ರಾಜ್ಯ ಉರ್ದು ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತ ಜಹೀರ್ಆಲಂಗೆ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಅಭಿನಂದನೆ. ಉರ್ದು ಭಾಷೆಯು ಭಾರತದ ಕೂಸು, ಬೇರೆ ಯಾವುದೋ ದೇಶದಿಂದ ಬಂದ ಭಾಷೆಯಲ್ಲ. ಕನ್ನಡ, ತೆಲುಗು, ತಮಿಳು ಭಾಷೆಯಂತೆ ಉರ್ದು ಭಾಷೆಯು ನಮ್ಮ ಸಹೋದರ ಭಾಷೆಯಾಗಿದೆ. ಹಲವಾರು ಭಾಷೆಗಳಿದ್ದರೂ ಮಾಧ್ಯಮ ವೃತ್ತಿಯು ಮಾತ್ರ ಒಂದೇ ಆಗಿದೆ. ಅನೇಕ ಕವಿಗಳು ಉರ್ದು ಭಾಷೆಯ ಕವಿತೆ, ಸಾಹಿತ್ಯ, ಗಜಲ್ ಇತ್ಯಾದಿಗಳ ಮೇಧಾವಿಗಳು ಯಾರಿಗೂ ಕಡಿಮೆ ಇಲ್ಲದಂತೆ ಇದ್ದಾರೆ. ಆದರೆ ಉರ್ದು ಭಾಷೆಗೆ ನಿರೀಕ್ಷಿತ ಮಟ್ಟದಲ್ಲಿ ಪ್ರಾಧಾನ್ಯತೆ ಸಿಗದಿರುವುದು ವಿಷಾದನೀಯ ಸಂಗತಿಯಾಗಿದೆ ಎಂದು ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಕೆಎಸ್ ಗಣೇಶ್ ಹೇಳಿದರು. ನಗರದ ಪತ್ರಕರ್ತರ ಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಕರ್ನಾಟಕ ಉರ್ದು ಅಕಾಡೆಮಿ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾದ ಜಹೀರ್ಆಲಂ ಅವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ನಮ್ಮ ನಗರದಲ್ಲಿ ಉರ್ದು ಭಾಷೆ ಮಾತನಾಡುವ ಮಂದಿ ಬಹಳಷ್ಟು ಇದ್ದರೂ ಅವರು ಉರ್ದು ಭಾಷೆಯ ಶಿಕ್ಷಣವನ್ನು ಪಡೆದಿಲ್ಲ. ಹಾಗಾಗಿ ಉರ್ದು ಭಾಷೆಯನ್ನು ಉಳಿಸಿಕೊಳ್ಳುವುದು ಅವರಿಗೆ ಸವಾಲಿನ ಪ್ರಶ್ನೆಯಾಗಿದೆ ಎಂದರು. ಜಹೀರ್ಆಲಂ ಅವರು ಉರ್ದು ವರದಿಗಾರರಲ್ಲಿ ಹಿರಿಯರು. ಸೌಮ್ಯತೆ, ಸರಳತೆಯ ವ್ಯಕ್ತಿತ್ವವನ್ನು ಹೊಂದಿದ್ದು ಯಾರಲ್ಲಿಯೂ ಹೆಚ್ಚಾಗಿ ಬೆರೆಯುವುದಿಲ್ಲ. ತಾವಾಯಿತು ತಮ್ಮ ಕೆಲಸವಾಯಿತು ಎಂದಿರುವವರು. ಅವರಿಗೆ ಈ ಪ್ರಶಸ್ತಿಯು ಲಭಿಸಿರುವುದು ಕೋಲಾರದ ಹೆಮ್ಮೆಗೆ ಮತ್ತೊಂದು ಗರಿ ಸೇರ್ಪಡೆಯಾದಂತಾಗಿದೆ ಎಂದು ಅಭಿಪ್ರಾಯಪಟ್ಟರು. ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವಿ ಮುನಿರಾಜು ಮಾತನಾಡಿ, ಕೋಲಾರಕ್ಕೆ ಪ್ರಪ್ರಥಮವಾಗಿ ಉರ್ದು ಅಕಾಡೆಮಿ ಪ್ರಶಸ್ತಿಯು ಜಹೀರ್ಆಲಂ ಅವರಿಗೆ ಲಭಿಸಿರುವುದು ಕೋಲಾರಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ. ಕೋಲಾರ ಜಿಲ್ಲೆಯು ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ತನ್ನದೇ ಆದ ವಿಶಿಷ್ಟ ಛಾಪು ಮೂಡಿಸಿರುವ ಆಕರ್ಷಕ ಜಿಲ್ಲೆಯಾಗಿದೆ ಎಂಬುದು ಉರ್ದು ಅಕಾಡೆಮಿಯಲ್ಲೂ ನಮ್ಮ ಜಿಲ್ಲೆಯವರು ಪ್ರಶಸ್ತಿಯನ್ನು ಪಡೆದಿರುವುದು ಉತ್ತಮ ನಿದರ್ಶನವಾಗಿದೆ. ಇದಲ್ಲದೆ ನಮ್ಮ ಗೆಳೆಯ ಯೂನುಸ್ ಅವರು ಮುಸ್ಲಿಂ ಸಮುದಾಯದ ಉರ್ದು ಭಾಷಿಕರು ಆದರೂ ಅಪ್ಪಟ ಕನ್ನಡಿಗನಾಗಿ ಜಿಲ್ಲಾ ಮಟ್ಟದ ಪತ್ರಿಕೆಯನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಇಂದು ರಾಜ್ಯದಲ್ಲಿ ನಾಲ್ಕೈದು ಪ್ರಾದೇಶಿಕ ಪತ್ರಿಕೆಗಳನ್ನು ನಡೆಸುವ ಸಂಪಾದಕರಾಗಿ ಹೊರಹೊಮ್ಮಿದ್ದಾರೆ. ಅವರನ್ನು ಆದರ್ಶವನ್ನಾಗಿಸಿಕೊಂಡು ಮುಂದುವರಿಯುವ ಮೂಲಕ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಜಿಲ್ಲಾ ಉರ್ದು ಭಾಷೆಯ ವರದಿಗಾರರಿಗೆ ಹಾರೈಕೆಯ ನುಡಿಗಳನ್ನಾಡಿದರು. ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ಕೆ ಚಂದ್ರಶೇಖರ್ ಸ್ವಾಗತಿಸಿ ಮಾತನಾಡುತ್ತಾ, ಪ್ರಶಸ್ತಿಗಳನ್ನು ಯಾರೂ ಹುಡುಕಿಕೊಂಡು ಹೋಗಬಾರದು, ಪ್ರಶಸ್ತಿಗಳು ಪ್ರತಿಭೆಗಳನ್ನು ಹುಡುಕಿಕೊಂಡು ತಾವಾಗಿಯೇ ಬರುತ್ತದೆ ಎಂಬುದಕ್ಕೆ ಡೈಲಿ ಸಾಲರ್ ಉರ್ದು ಪತ್ರಿಕೆಯ ವರದಿಗಾರ ಜಹೀರ್ಆಲಂ ಅವರೇ ಉತ್ತಮ ನಿದರ್ಶನವಾಗಿದ್ದಾರೆ. ಅವರು ತಮ್ಮ ಪತ್ರಿಕೆಯ ವರದಿಯನ್ನು ಭಾವಚಿತ್ರ ಸಮೇತ ವರದಿ ಮಾಡಿರುವುದನ್ನು ವಾಟ್ಸಪ್ ಗ್ರೂಪಿನಲ್ಲಿ ಹಾಕಿರುವುದನ್ನು ಕಾಣಬಹುದು ಹೊರತಾಗಿ ಓದಲು ಆಗದು ಎಂದರು.
ಹಿರಿಯ ಪತ್ರಕರ್ತ ಸಿವಿ ನಾಗರಾಜ್ ಮಾತನಾಡಿ, ಜಹೀರ್ ಆಲಂ ನನಗಿಂತ ಹಿರಿಯ ವರದಿಗಾರರು. ಅವರು ಬಹುತೇಕ ಬೇರೆಯವರೊಂದಿಗೆ ಹೆಚ್ಚಾಗಿ ಬೆರೆಯದೆ ಏಕಾಂಗಿಯಾಗಿಯೇ ಕಾಣಿಸುತ್ತಾರೆ. ಅವರ ಸರಳತೆ, ಸೌಮ್ಯ ಸ್ವಭಾವದವರಾಗಿದ್ದಾರೆ. ಅವರು ತಾವು ಮಾಡಿದ್ದ ಸುದ್ದಿಯನ್ನು ಮಾರನೇ ದಿನದ ಸಾಲಾರ್ ಪತ್ರಿಕೆಯಲ್ಲಿ ಫೋಟೋ ಇರುವ ಸುದ್ದಿಯನ್ನು ವಾಟ್ಸಪ್ ಗ್ರೂಪಿನಲ್ಲಿ ನೋಡುತ್ತೇವೆ. ಆದರೆ ನಮಗೆ ಉರ್ದು ಓದಲು ಬರೆಯಲು ಬರುವುದಿಲ್ಲ. ಆದರೆ ತಾವು ಹಾಜರಾದ ಕಾರ್ಯಕ್ರಮವಾಗಲಿ, ಪತ್ರಿಕಾಗೋಷ್ಠಿಯಾಗಲಿ ವರದಿಯಂತೂ ಖಚಿತವಾಗಿ ಇರುವುದು ಅವರಲ್ಲಿನ ಶಿಸ್ತು ಬದ್ಧತೆಯನ್ನು ಪ್ರತಿಪಾದಿಸುತ್ತದೆ. ಅವರಿಗೆ ಪ್ರಶಸ್ತಿ ಲಭಿಸಿರುವುದು ಅಭಿನಂದನೀಯ ಸಂಗತಿಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಜಹೀರ್ ಆಲಂ ಅವರು ಪತ್ರಕರ್ತರ ಸಂಘದ ಅಭಿನಂದನೆಯನ್ನ ಸ್ವೀಕರಿಸಿ ಧನ್ಯವಾದಗಳನ್ನು ಅರ್ಪಿಸಿ ಮಾತನಾಡುತ್ತಾ, ಕಳೆದ 40 ವರ್ಷಗಳಿಂದ ಪತ್ರಿಕಾ ವೃತ್ತಿಯನ್ನು ಮಾಡುತ್ತಾ ಮುಂದುವರೆದಿರುವುದೇ ನನಗೆ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಗೊತ್ತಿರಲಿಲ್ಲ. ರಾಜ್ಯ ಉರ್ದು ಅಕಾಡೆಮಿಯಿಂದ ನನಗೆ 2 ದಿನದ ಹಿಂದೆ ನನ್ನ ಮೊಬೈಲ್ಗೆ ಬಂದ ಕರೆಯಿಂದ ಗೊತ್ತಾಯಿತು. ರಾಜ್ಯದ ಉರ್ದು ಅಕಾಡೆಮಿಯು ಪ್ರಶಸ್ತಿಯ ರಾಜ್ಯದ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ವಿತರಿಸಿದರು ಎಂದರು. ನಾನು ಸಾಲಾರ್ ಪತ್ರಿಕೆಯಲ್ಲಿ ಕಳೆದ 40 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವೆ. ಇದರ ಜೊತೆಗೆ ಸಿಯಾಸತ್, ಡೈಲಿ ಪಾಸ್ವಾನ್ ಹಾಗೂ ಸಹಾರಾ ಪತ್ರಿಕೆಯಲ್ಲೂ ಕೆಲಸ ನಿರ್ವಹಿಸಿದ್ದೇನೆ. ನಿಮ್ಮ ಅಭಿನಂದನೆಗೆ ನಾನು ಕೃತಜ್ಞನಾಗಿರುವೆ ಎಂದರು. ಕಾರ್ಯಕ್ರಮದಲ್ಲಿ ಎಲ್ಲ ಪತ್ರಕರ್ತರು ಉಪಸ್ಥಿತರಿದ್ದರು.
ನಲ್ಲಿ ಉರ್ದು ಕವಿಗೋಷ್ಠಿಗಳನ್ನ ಓದುವಂತ ಕವಿಗಳ, ಬರೆಯುವಂತ ಕವಿಗಳಾಗಿರ್ಬೋದು, ಆಮೇಲೆ ಆಸ್ವಾದಿಸುವಂತ ಪ್ರೇಕ್ಷಕರಾಗಿರ್ಬೋದು, ಈ ರೀತಿಯಾದ ಒಂದು ಅನುಬಂಧ ಇಡೀ ಜಗತ್ತಿನ ಯಾವುದೇ ಭಾಷೆ ಕವಿಗೋಷ್ಠಿಗೆ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಪ್ರತಿಯೊಂದು ಪದವನ್ನು ಕೂಡ ಆ ಜನ ತಾರೀಫ್ ಮಾಡುವಂಥದ್ದು, ಚಪ್ಪಾಳೆ ಹೊಡೆಯುವಂಥದ್ದು, ವಾ ವಾ ಅನ್ನುವಂಥದ್ದು, ಆ ರೀತಿಯಾದ ಒಂದು ಅವಿನಾಭಾವ ಸಂಬಂಧ ಪ್ರೇಕ್ಷಕರಿಗೂ ಮತ್ತು ಕವಿಗೆ ಮಧ್ಯೆ ಉಂಟು ಮಾಡುವಂತ ಭಾಷೆ ಇದ್ರೆ ಅದು ಉರ್ದು ಮಾತ್ರನೇ. ಸೊ ಆ ರೀತಿಯಾದ ಕಾರ್ಯಕ್ರಮಗಳು, ಕವಿಗೋಷ್ಠಿ, ಗಜಲ್ ಮತ್ತೆ ಶಾಹಿರಿಗಳನ್ನ ಹೇಳುವಂತ ಅನೇಕ ಕಾರ್ಯಕ್ರಮಗಳು ಕೋಲಾರದಲ್ಲೂ ಹೆಚ್ಚು ಹೆಚ್ಚು ಆಗಲಿ. ಮತ್ತೆ ಯಾವುದೇ ಭಾಷೆಯನ್ನು ಕೂಡ ಎಲ್ಲರೂ ಕೂಡ ಒಂದು ಭಾಷೆಯನ್ನು, ಯಾಕಂದ್ರೆ ನಮ್ಮ ಪಕ್ಕದಲ್ಲಿರುವಂತಹ ಒಂದು ಭಾಷೆಯನ್ನ ನಾವು ಯಾವುದೇ ಮುಜುಗರ ಇಲ್ಲದೆ ನಾವು ಕೂಡ ಕಲಿಯುವಂತರಾಗೋಣ. ಕನಿಷ್ಠ ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ಶಕ್ತಿ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋಣ. ಯಾಕಂದ್ರೆ ಒಂದು ಯಾವುದೇ ಒಂದು ಭೇದ ಭಾವ ಇಲ್ಲದೆ ಉರ್ದು ಭಾಷೆ ಬಗ್ಗೆ ನಾವೆಲ್ಲ ಬೆಳೆಸೋದಕ್ಕೆ ಈ ಜಹೀರ್ ಆಲಂ ಅವರಿಗೆ ಸಿಕ್ಕಿರುವಂತ ಪ್ರಶಸ್ತಿಯ ಸಂದರ್ಭದಲ್ಲಿ ಆ ಮಾತುಗಳನ್ನ ಹೇಳ್ತಾ, ಜಹೀರ್ ಆಲಂ ಅವರಿಗೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚಿನ ಪ್ರಶಸ್ತಿಗಳು ಸಿಗ್ಲಿ. ಅದೇ ರೀತಿ ನಮ್ಮ ಕೋಲಾರದಲ್ಲಿರುವಂತ ಎಲ್ಲ ಉರ್ದು ಪತ್ರಕರ್ತರಿಗೆ, ಅದು ಕೋಲಾರದಲ್ಲಾಗಿರ್ಬೋದು, ಶ್ರೀನಿವಾಸಪುರದಲ್ಲಿರುವಂತ ಶಬ್ಬೀರ್ ಆಗಿರ್ಬೋದು, ಬಂಗಾರಪೇಟೆಯಲ್ಲಿರುವಂತ ಎಹಸಾನ್ ಆಗಿರ್ಬೋದು, ಈ ರೀತಿಯಾದ ಎಲ್ಲ ಪತ್ರಕರ್ತರು ಕೂಡ ಈ ರೀತಿಯಾದ ಪ್ರಶಸ್ತಿಗಳು ಪ್ರತಿ ವರ್ಷ ಸಿಗುವಂತಾಗಲಿ ಅಂತ ಆಶಿಸ್ತಾ, ಮತ್ತೊಮ್ಮೆ ಜಹೀರ್ ಆಲಂ ಅವರಿಗೆ ನಾನು ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಾನು ಹೊಸಬ ಅಲ್ಲ. ಜಹೀರ್ ಆಲಂ ನನಗಿಂತ ಸೀನಿಯರ್ ನನ್ನ ಪ್ರಕಾರ, ನನಗೆ ಗೊತ್ತಿರೋ ಮಟ್ಟಿಗೆ ಪತ್ರಿಕಾ ಕ್ಷೇತ್ರದಲ್ಲಿ. ಒಂಥರ ಒರಟಾಗಿ ಕಾಣಿಸೋರು, ಭಾಳ ಜನ ಅದೇ ಥರ ಕಾಣಿಸೋರು, ಅವ್ರಂಗೆ ನನಗೆ. ಹಂಗಾಗಿ ಹೆಚ್ಚಿಗೆ ಮಾತಾಡ್ತಾ ಇಲ್ಲ. ಅವರೇ ನನ್ನ ಕರೆದು ಮಾತಾಡಿಸೋ ಅಭ್ಯಾಸ ಮಾಡ್ಕೊಂಡು.
ಅವರ ಸರಳತೆ, ಅವ್ರು ಮಾತಾಡ್ತಕ್ಕಂಥ ರೀತಿ, ಜನಗಳ ಜೊತೆಯಲ್ಲಿ ಅವರ ವ್ಯವಹರಿಸುವಂಥ ರೀತಿ ಎಲ್ಲ ತುಂಬ ಸೌಮ್ಯವಾಗಿರ್ತಾ ಇತ್ತು. ಯಾರ ಹತ್ರ ಡಿಸ್ಪ್ಯೂಟಿಗೆ ಸಿಕ್ಕಾಕೊಳ್ತಾ ಇರಲಿಲ್ಲ, ಯಾರ ಹತ್ರ ಆರ್ಗ್ಯುಮೆಂಟ್ಗೆ ಹೋಗಲ್ಲ. ಆ ಥರದ ಒಂದು ಸ್ವಭಾವ. ಸಹಜವಾಗಿ ನಾವೆಲ್ಲ ಒಬ್ರಿಗೊಬ್ರು ಏನಾದರೂ ಒಂದು ವಿಚಾರ ಇಟ್ಕೊಂಡು ಆರ್ಗ್ಯುಮೆಂಟ್ಸ್ ಮಾಡ್ತೀವಿ, ಡಿಬೇಟ್ ಮಾಡ್ತೀವಿ. ಅವ್ರು ಆ ಥರ ವಿಚಾರಗಳಿಗೆಲ್ಲ ತಲೆನೇ ಹಾಕೋದಿಲ್ಲ, ಡಿಬೇಟು ಮಾಡಲ್ಲ, ಆರ್ಗ್ಯುಮೆಂಟ್ ಮಾಡಲ್ಲ. ಏನಿದ್ರು ಪ್ರತಿಯೊಂದನ್ನು ಕೂಡ ಅವರು ಸ್ವೀಕಾರ ಮಾಡಿಕೊಂಡು ಎಲ್ಲರೊಟ್ಟಿಗೆ ನಾನು ಒಬ್ಬ ಅನ್ನೋ ರೀತಿಯಲ್ಲಿ ಅವರು ಏನು ನಡ್ಕೊಂಡು ಹೋಗ್ತಾ ಇದ್ರು. ಅವರ ವೃತ್ತಿ ಮತ್ತು ಅವರ ನಡವಳಿಕೆಯನ್ನು ಗುರುತಿಸಿ ಏನು ಉರ್ದು ಅಕಾಡೆಮಿ ಇವತ್ತು ಅವ್ರಿಗೆ ಪ್ರಶಸ್ತಿ ಕೊಟ್ಟಿದೆ, ನಿಜವಾಗ್ಲೂ ಕೂಡ ಅವರು ಅದಕ್ಕೆ ಅರ್ಹರು. ಅದನ್ನು ಪಡೀಲಿಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರಶಸ್ತಿಗಳು ಅವರನ್ನು ಅರಸಿ ಬರಲಿ, ಅವರು ಕೂಡ ಈ ಕ್ಷೇತ್ರದಲ್ಲಿ ಹೆಚ್ಚಿಗೆ ಸಾಧನೆಗಳನ್ನು ಮಾಡಲಿ ಅಂತ ಆಶಿಸ್ತೀನಿ. ನಮ್ಮೊಟ್ಟಿಗೆ ಜಹೀರ್ ಆಲಂ ಅವರು ಇನ್ನೂ ಹೆಚ್ಚು ರೀತಿಯಲ್ಲಿ ಬರ್ತಕ್ಕಂಥ ಹೊಸ ಪೀಳಿಗೆಗೆ, ಹೊಸ ಪತ್ರಕರ್ತರಿಗೆ ಅವರು ಮಾದರಿಯಾಗಿರಲಿ ಅಂತ ಆಶಿಸ್ತಾ, ಅವ್ರಿಗೆ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಆಸಿಫ್ ಇರ್ಬೋದು, ಇನ್ನ ಸ್ವಲ್ಪ ನನಗೇನು ಬೇರೆ ಹೆಸರುಗಳೇನು ಗೊತ್ತಿಲ್ಲ, ಆದರೂ ಇರ್ಬೋದು. ಎಲ್ಲರೂ ನೀವು ಆ ಮಟ್ಟದಲ್ಲಿ ಯೂನೆಸ್ ಇದ್ದಾನಲ್ಲ, ಯೂನೆಸ್ಗಿಂತ ಯೂನೆಸ್ ಟೈಪ್ ನಾವು ಹೋಗ್ಬೇಕು. ನಾನು ಯೂನೆಸ್ ಟೈಪ್ ಆಗಬೇಕು. ಒಂದು ನೋಡಿ, ಏನೂ ಇಲ್ಲ, ಇವತ್ತು ಮೂರು ನಾಲ್ಕು ಪತ್ರಿಕೆಯನ್ನ, ಪ್ರಾದೇಶಿಕ ಪತ್ರಿಕೆಯನ್ನಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಎಲ್ರಿಗೂ ಅಚ್ಚುಮೆಚ್ಚಿನ ಗೆಳೆಯನಾಗಿದ್ದಾನೆ. ಅದೇ ಥರ ನಮ್ಮ ಜಹೀರ್ ಆಲಂ ಕಾಲಂ ಅವರು ಆಗಲಿ, ಮತ್ತೆ ಇನ್ನ ಪುರಸ್ಕಾರಗಳು, ಪ್ರತಿಭಾ ಪುರಸ್ಕಾರ ಇನ್ನ ಲಭಿಸಲಿ, ಬರಲಿ. ಈ ಸಂಘ ಅದೇ ಥರ ಬಂದಾಗಲೂ ನಮ್ಮ ಈ ಸಂಘ ಎಲ್ಲ ಅಭಿನಂದನೆ ಸಹ ನಾವೆಲ್ಲ ಮಾಡ್ತೀರಿ ಅಂತ ಹೇಳ್ತಾ, ಈ ಸಮಾರಂಭ ಕರೆದು ಎರಡು ಮಾತು ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಸಂಘ ನನಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ಇಟ್ಕೊಂಡು ಏನು ಕಾರ್ಯಕ್ರಮ ಮಾಡ್ತಾಯಿದ್ದೀರಾ, ಅದರಿಂದ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಇವತ್ತು ಹೇಳಬೇಕಾದ್ರೆ ಈ ಪ್ರಶಸ್ತಿ ನನಗೆ ಸಿಕ್ಕಿರೋದು ನಿಜವಾಗ್ಲೂ ಒಂದು 2 ದಿವಸ ಮುಂಚೆವರೆಗೂ ನನಗೇನು ಗೊತ್ತಿರಲಿಲ್ಲ. ನನ್ನ ಹೆಸರು ಯಾರು ಕೊಟ್ಟರು, ಹೆಂಗೆ ಸೆಲೆಕ್ಷನ್ ಆಯಿತು, ಏನಾಯಿತು ನನಗೆ ಗೊತ್ತಿಲ್ಲ. ಅದು ನಮ್ಮ ಕಡೆಯಿಂದ ಒಂದು ರಿಜಿಸ್ಟ್ರಾರ್ ಅಂತ ಇರ್ತಾರೆ, ಅವರು KAS officer. ಅವ್ರು ನನಗೆ 2 ದಿವಸ ಮುಂಚೆ ಸಂಜೆ ಫೋನ್ ಮಾಡಿದ್ರು, ಜಹೀರ್ ಆಲಂ ಅವರೇ, ನಿಮಗೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅವಾರ್ಡ್ಗೆ ಅಂತ, ನಿಮ್ಮ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ ಅಂದರು. ನಾನು ನನ್ನ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ಟೆ. ಆಮೇಲೆ ಎಲ್ಲ ಅವರು ಇದು ಮಾಡಿಕೊಂಡು ನನಗೆ ನಿನ್ನೆ 1 ಗಂಟೆಗೆ ಕಾರ್ಯಕ್ರಮ ಕರೆದಿದ್ರು. ಅಲ್ಲಿ ಅದು ಉರ್ದು ಅಕಾಡೆಮಿ ಬಂದು ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಭಾಗ ಅದು. ಅದು ಕನ್ನಡ ಆ್ಯಂಡ್ ಕಲ್ಚರ್ ಇದೆಯಲ್ಲ, ಅದರಲ್ಲಿ ಅದು ಸೇರುತ್ತೆ ಉರ್ದು ಅಕಾಡೆಮಿ. ಅಲ್ಲಿ ಯಾರ್ಯಾರೋ ಮಿನಿಸ್ಟ್ರುಗಳೆಲ್ಲ ಬಂದಿದ್ದರು, MLC, MLAಗಳೆಲ್ಲ ಬಂದಿದ್ದರು. ಅವ್ರ ಮುಖಾಂತರ ನನಗೆ ಒಂದು ಸನ್ಮಾನ ಮಾಡಿದ್ರು.
ಒಂದು ಮೆಮೊಂಟೊ ಕೊಟ್ಟರು, ಒಂದು ಶಾಲು, ಒಂದು ಹಾರ, ಒಂದು ಫ್ಲವರ್ ಪಾಟ್, ಕ್ಯಾಶ್ ಅಮೌಂಟ್ ಎಲ್ಲ ಕೊಟ್ಟರು. ನಾನು ಅಲ್ಲೇ ಅವ್ರು thanks ಹೇಳಿ ಬಂದೆ. ನಾನು ಇಲ್ಲಿ ಬಂದಮೇಲೆ ಎಲ್ಲ ಫ್ರೆಂಡ್ಸು ಇವರೆಲ್ಲ ನನಗೆ ವಾಟ್ಸಪ್ಪಲ್ಲಿ ಇದರಲ್ಲಿ ಎಲ್ಲ ಶುಭಾಶಯ ಕೊಡೋದು, ಇದು ಮಾಡೋದು ಮಾಡ್ತಾಯಿದ್ರು. ನಾನು ಈ ಫೀಲ್ಡ್ ಬಂದು ಸುಮಾರು ಒಂದು 40 ವರ್ಷ ಇದೆ. 40ರಿಂದ ಒಂದೇ ಪೇಪರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಡೈಲಿ ಸಾಲಾರ್ ಅಂತ. ನಾನು 85ನಲ್ಲಿ, 1985ನಲ್ಲಿ ಈ ಫೀಲ್ಡ್ ಬಂದೆ. 1985ನಲ್ಲಿ ಫೀಲ್ಡ್ ಬಂದು ಇವತ್ತವರೆಗೂ ನಾನು ಒಂದೇ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ಅದ್ರ ಜೊತೆಗೆ ಸಾಲಾರ್ ಬಿಟ್ಟು ಸಿಯಾಸತ್ ಅಂತ ಪೇಪರ್ ಇದೆ, ಅದರಲ್ಲೂ ಕೆಲಸ ಮಾಡಿದ್ದೀನಿ. ಸಹಾರಾ ಅಂತ ಇದೆ, ಅದರಲ್ಲೂ ಕೆಲಸ ಮಾಡಿದ್ದೀನಿ. ನಮ್ಮ ಸ್ಟೇಟಲ್ಲಿ ಮೂರು ಸ್ಟೇಟ್ ಪೇಪರ್ಸ್ ಇದೆ, ನಾಲ್ಕು ಸ್ಟೇಟ್ ಪೇಪರ್ಸ್ ಇದೆ. ಒಂದು ಸಾಲಾರ್, ಸಾಲಾರ್ ಎಲ್ಲರಿಂದ ಲಾರ್ಜೆಸ್ಟ್ ಪೇಪರ್ ಅದು. ಆಮೇಲೆ ಸಹಾರ ಆಯಿತು, ಸಿಯಾಸತ್ತು, ಪಾಸ್ವಾನ್, ನಾಲ್ಕು ಪೇಪರಲ್ಲಿ ನಾಲ್ಕು ಜನ ನಾವು ಕೋಲಾರಲ್ಲಿ ಇದ್ದೀರಿ, ಕೋಲಾರ ಸಿಟಿಗೆ. ಆ ಬೇರೆ ತಾಲೂಕುಗಳಲ್ಲಿ ಅವರು ಶಬೀರು, ಎಹಸಾನ್ ಅವರೆಲ್ಲ ಅವರವರು ಇದ್ದಿದ್ದಾರೆ. ನಾನಿಲ್ಲಿ ಡಿಸ್ಟಿಕ್ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೇನೆ. 40 ವರ್ಷದಿಂದ ಒಂದೇ ಪೇಪರಲ್ಲಿದ್ದೇನೆ. ನನಗೆ ಇವತ್ತು ಇಲ್ಲಿ ಸನ್ಮಾನ ಮಾಡ್ಕೊಂಡು ಕರೆದಿರೋದು ನಮ್ಮ ಸಂಘದಿಂದ ನಾನು ಎಲ್ಲರಿಗೆ ಒಂದು ಒಳ್ಳೆ thanks ಹೇಳಿ ನಾನು ಭಾಷಣ ಮುಗಿಸ್ತೇನೆ. Thank you.
ಅದೇ ರೀತಿ ಈಗ ಉರ್ದು ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಅಂತ ಜಹೀರ್ ಆಲಂ ಅವರು ನಮ್ಮ ಪತ್ರಕರ್ತರ ಉದ್ದೇಶಿಸಿ ಮಾತಾಡಬೇಕು. ಇಲ್ಲ ಅಲ್ಲ ಮಾತಾಡಿ.